ಹೌದು.
ಈಗ ಯಾರಾದ್ರೂ ಒಬ್ರು, ಎಷ್ಟೋ ಜನರು ಉಳಿತಾಯ ಕೊಡೋದಿಲ್ವಾ ಕಲೆಕ್ಷನ್ ಅಂದ್ರೆ?
ಅಲ್ಲ, ನಮಗೆ ಸಹ ಬೇಡ ಬಿಡಿ, ನೀವು ಅಕೌಂಟೇ ಕೊಡಿ, ಅಕೌಂಟ್ ಪುಸ್ತಕ ಕೊಡಿ.
ಹ್ಮ್.
ಅದಕ್ಕೆ ಸಾಲ ಎಂಟ್ರಿ ಅದು ಹೇಗಳ ಎಂಟ್ರಿ ಆಯ್ತು ಅಂದೇಳಿ.
ಈಗ ನೀವು ಶ್ರೀ ಶಕ್ತಿನ ಓದಿದಂಗೆಲ್ಲ ಅಕೌಂಟ್ ಪಾಸ್ಬುಕ್ ಕೊಟ್ರ? ಈಗ ಒಬ್ಬೊಬ್ರಿಗೆ ಕೊಡ್ತಾರ ಅವರು?
ಹೌದು, ಒಬ್ಬೊಬ್ರಿಗಲ್ಲ, ನಾವು ಒಬ್ರಿಗೆ ಯಾರು ಕೊಡಿ ಅಂತ ಹೇಳ್ತ ನಾವೀಗ.
ಒಬ್ರೊಬ್ರಿಗೆ ಕೊಟ್ಟು
ಹ್ಮ್
ಪ್ರಬಂಧಕ ಸಂಯೋಜಕರ ಹೆಸರು ಕೋಶ ಕೋಶಾಧಿಕಾರಿ ಇದ್ರೆ ಅಕೌಂಟ್ ಮಾಡಿ ಅಂತ ಹೇಳ್ತಲ್ದ.
ಹ್ಮ್
ಗುಂಪಿಗೆ ಅಕೌಂಟ್ ಇತ್ತಲ್ಲ,
ಗುಂಪಿನ ಅಕೌಂಟ್ ಪುಸ್ತಕ ಎಲ್ಲಿತ್ತು? ನಾವು ಅನ್ಯಾಯ ಮಾಡುವ ಇಲ್ಲ, ನಾವು ನ್ಯಾಯ ಕೇತಿದ್ದಷ್ಟೇ. ನಾವು ಅನ್ಯಾಯ ಮಾಡಿತ್ತಾ?
ಹ್ಮ್
ನಾವು ತೊಂದರೆ ಕೊಡಿ ಸಾಲ ಕಟ್ಟುವುದಿಲ್ಲ ಅಂತ ಹೇಳಿತಾ?
ಹ್ಮ್
ಸಾಲ ಕಟ್ಟುವುದಿಲ್ಲ ಅಂತ ಹೇಳುವುದಿಲ್ಲ ನಾವು.
ಹ್ಮ್
ಮರ ಬ್ಯಾಂಕಿನಾಗೆಲ್ಲ ಸಾಲ ಮಾಡ್ಕೊಂಡು ಎಷ್ಟೆಷ್ಟೋ ಸಾಲ ಮಾಡ್ಕೊಂಡಿತ್ತು, ನಾವು ಕಟ್ಟುವುದಿಲ್ಲ ಅಂದ್ರೆ ಬ್ಯಾಂಕಿನವ್ರು ಬಿಡ್ತಾರಾ?
ಹ್ಮ್
ಹಾಂ, ಬಿಡ್ತಾರ ಬ್ಯಾಂಕಿನಾರ? ಬಿಡೋದಿಲ್ಲ ಅವರು. ಅವ್ರ ಹತ್ರ ಸಾಕ್ಷಿ ಇತ್ತು. ನಾನೀಗ ಎರಡು ಮೂರು ತಿಂಗಳಾಯ್ತು ಒನ್ಸಿ ಸೊಸೈಟಿ ಬ್ಯಾಂಕಿನ ಈಗ ಫೋನ್ ಮಾಡಿ ಬೇಕಾದ್ರೆ ನಿಮ್ಗೆ ಕೊಡ್ತೇನೆ ನಾನು.
ಹ್ಮ್
ಎಂತ ಗೊತ್ತಾ, ನಾ ಕಟ್ಟಲ್ಲ ಅಂತ ಹೇಳ್ತಾರೆ ಅವ್ರು ಬೇಕಾದ್ರೆ.
ಹ್ಮ್
ಅವ್ರು ನನ್ನ ಬಿಟ್ಟು ಬರಲಿಲ್ಲ. ಎಂತಕ್ಕೆ ನಮ್ಮ ಜುಟ್ಟು ಅವ್ರ ಕೈಗಿತ್ತು, ಬರಲ್ಲ ಅವ್ರು.
ಹ್ಮ್
ಎಂತ ಕೇಳಿ ಬ್ಯಾ ನಮ್ಮ ಮನೆ ರೆಕಾರ್ಡ್ ಅವ್ರ ಕೈಲಿತ್ತು, ಅವ್ರು ಬರಲಿಲ್ಲ.
ಹ್ಮ್.
ಅವ್ರು ಬಿಡುವುದಿಲ್ಲ. ನಾನು ನಾಳೆಗೆ ಎಲ್ಲ ಮಾಡ್ತಾರೆ ಅವರು. ಎಲ್ಲ ಮಾಡ್ರೆ ನಾವು ಆಯ್ಕೆ ಇಲ್ಲಿಂದ.
ಅಂದ್ರೆ ಇದೇನು ತೊಂದರೆ ಮಾಡೋದಿಲ್ಲ ಅಂದ್ರೆ ಕಟ್ಟುದಿಲ್ಲ.
ತೊಂದರೆ ಮಾಡೋದಿಲ್ಲ ಅಂದಿಲ್ಲ, ತೊಂದರೆ ಆ ತೊಂದರೆ ನೀವು ಮಾಡ್ತೀರಿ,
ಅದೇ ಇದು ಅವರೆಲ್ಲ ಸರಿ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ ಇವರಿಗೆ.
ಅಂದ್ರೆ ನೀವೇನು ತೊಂದರೆ ಮಾಡೋದಿಲ್ಲ ಅಂದ್ರೆ ಇವ್ರಿಗೆ ಕಟ್ಟುದಿಲ್ಲ ಅಂತೀರಿ.
ನೀವು ಇದು ಏನಿಲ್ಲ, ಒಂದು ಮೂರು ಲಕ್ಷ ಸಾಲ ಮನ್ನಾ ಮಾಡ್ಕೊಂಡಾಗ ಸಾಲ ದುಡ್ದು ದುಡ್ಡನ್ನ
ತೊಂದರೆ ನಾವು ನೀವು ಮಾಡ್ತೀರಿ ಅಂದ್ರೆ ಹೇಳ್ತಲ್ಲ. ನಮಗೆ ಗ್ಯಾರಂಟಿ ಕೊಡಿ, ನಮಗೆ ಅಕೌಂಟ್ ಕೊಡಿ, ಅಕೌಂಟ ಕೊಡ್ತೇವೆ ನಾವು. ಆದ್ರೂ ನೀವು ನಾವು ಎಷ್ಟು ಜನ ಕಟ್ಟುವುದಿಲ್ಲ ಅಷ್ಟು ಜನ ಹೇಳಿ ಒಂದು ಕಡೆ ಬನ್ನಿ ಮಾತಾಡುವ. ನೀವು ಹೇಳ್ದಕ್ಕೆ ಅಂದರೆ ಬರಬೇಡಿ.
ಹೇಳ್ಬೇಕೆಂತ
ನಾನು ಇವತ್ತಿಲ್ಲಪ್ಪ, ಜಸ್ಟ್ ಇಲ್ಲ ಗರಡಿ ಕೊಟ್ಟೆ ನಾನು. ಇವಳ ಹತ್ರ ಅಂತ ಕೇಳ್ಕೋತ್ರಿ ನೀವು? ಒಂದು ಐದು ನಿಮಿಷ ಹೆಚ್ಚು ಕಮ್ಮಿ ಸುಧಾ ಬರ್ದಿನ ಹೊರಟೆ, ತಪ್ಪಲ್ದ ನಿಮ್ದು?
ತಪ್ಪೆಂತ?
ಎಂತದು?
ಸಾಲ ಕೊಡ್ದಿರ ಕೇಮಕ್ ಬಪ್ಪು ತಪ್ಪ?
ಕೇಮಕ್ಕಿಂತ ಒಂದು ರೀತಿ ನೀತಿ ಇಲ್ಲ
ಈಗ ಸಾಲ ಕೊಡೋದಿ ನಿಮ್ಮನೆ
ಎಂತ ರೀತಿ ನೀತಿ? ನಿಂಗ
ನಾವು ಸಾಯಂಕಾಲದ ಬಂತ
ಬಾಗಿಲಿಗೆ ಬಂದೇ
ಕೊಟ್ಟಿದ್ದ ಸಾಲ ನಿಂಗ್ ನಿನ್ನ ಹತ್ರ
ಅದು ಟೈಮ್ ಬಂತ
ಕೊಟ್ಟದ್ದಲ್ದ?
ಅಲ್ಲ ಮರ, ನಾನು ಇಲ್ಲ, ಜಸ್ಟ್ ಇಲ್ಲ ಈಗ.
ಅಲ್ಲ, ನೀ ಇಲ್ದಿರ ನಾವು
ಇಲ್ಲ ಬಂದಾಗ ವಾಪಸ್ ಹೋತ ಅದಕ್ಕೆ
ಮತ್ತೆ ಇನ್ನೊಂದು ದಿವಸ ಬರ್ತೇವೆ.
ವಾಪಸ್ ಬರ್ತೇವೆ, ಇನ್ನೊಂದು ದಿವಸ ಬರ್ತ.
ಇವಳು ಎಂತ ಅಂತ ತಿಳ್ಕೊಂತಿಲ್ಲ.
ಅಲ್ಲಿ ಹೋಯ್ತಾ ಭಾರತಿ ಮನೇಲಿ ಹೋಯ್ತಾ ಅವಳು ಇಲ್ಲ ವಾಪಸ್ ಬಂತು, ಹಿಂಗೆ ಏನು ಮಾಡ್ಕತ್ತ?
ಅಲ್ಲ, ಈಗ ನಿಂಗೆ ಸಾಲ ಕೊಟ್ಟದ್ದು ನಿನ್ನ ಹತ್ರ ಬಂದು ಕೇಂಬದ ಅಥವಾ ಬೇರೆಯವ್ರ ಹತ್ರ ಹೋಗಿ ಕೇಂಬದ ನಾವ?
ಹೌದಾ? ನನ್ನ ಹತ್ರ ಒಂದು ಜಸ್ಟ್ ಫೋನ್ ಮಾಡ್ಲಕ್ಕಲ್ತ ಬತ್ತೆ
ಜಸ್ಟ್ ಫೋನ್ ಮಾಡ್ರೆ ನೀವು ಫೋನ್ ಎತ್ತತ್ರಿಯಾ? ಯಾರು ಸಂಘದವ್ರು ನೀವು ಕಂತು ಡ್ಯೂ ಮಾಡಿದಾರೆ ಯಾರು ಫೋನ್ ಎತ್ತತ್ರಿಯಾ?
ಫೋನ್ ಎಂತ ನಿನ್ನ ನಿನ್ನ ನಂಬರ್ ಬ್ಲಾಕ್ ಲಿಸ್ಟ್ ಹಾಕಿನ ನಾನು?
ಯಾರು ಫೋನ್ ಎತ್ತತ್ರಿಯಾ?
ನಿನ್ನ ನಂಬರ್ ಬ್ಲಾಕ್ ಲಿಸ್ಟ್ ಹಾಕಿನ?
ಹ್ಮ್.
ನಿನ್ನ ನಂಬರ್ ಎತ್ನಲ್ದ?
ಮೊಬೈಲ್ ನೋಡಿ ಆನ್ ಇದೆಲ್ಲ ಟ್ರೈನ್ ಅಪ್ ಮಾರೀರಿ. ಇದೆಲ್ಲ ಎಂತದು? ಆ ಮೂರ್ ಲಕ್ಷ ಸಾಲ ಕೊಟ್ಟು ಮನೆಗೆಲ್ಲ ದುಡ್ಡು ಹಾಯ್ಕೊಂಡು.
ಯಜಮಾನರಿಗೆ ಹೆಸರು ಎರಡು ಲಕ್ಷ ಮೇಡಮ್.
ಹೌದಾ? ಹ್ಮ್, ಆಗೆಲ್ಲ ನಾವು ಒಳ್ಳೆಯವರಾಗಿದ್ವಿ.
ನಾವು ನೀವು ಒಳ್ಳೆಯರ ನಾವು ಕೆಟ್ಟರ ಅದೆಲ್ಲ ಅಂತ ಹೇಳಲಿಲ್ಲ. ನಮಗೆ ದುಡ್ಡು ಎಷ್ಟಾತಿತ್ತು, ನಮ್ಮದು ಸಾಲ ಕೊಟ್ಟದಿದ್ರು ಅದು ಪೂರ ಬಡ್ಡಿಗೆ ಹೋತಿದ್ಬಿಟ್ಟು ಒಂದು ಸ್ವಲ್ಪನೂ ಉಳಿತಾಯ ಎಲ್ಲ ಒಂದು ಒಂದು ಸಾವಿರ ಎರಡು ಸಾವಿರ ತಗೊಂತಿದ್ರಿ ಅಷ್ಟೇ. ಅದಕ್ಕೆ ನಾವು ಎಲ್ಲ ಒಂದು ಅಕೌಂಟ್ ಮಾಡಿ
ಅಲ್ಲ, ಮರುಪಾವತಿ ಚೀಟಿ ಇಲ್ವಾ ನಿಮ್ಮ ಹತ್ರ?
ಅಲ್ಲ, ಬಡ್ಡಿ ಇಲ್ದೆ ಎಲ್ಲಿ ಕೊಡ್ತಾರ?
ಮರುಪಾವತಿ ಒಂದು ಚೀಟಿಗೆ ಮೇಡಮ್ಮ, ನೀವು ಈಗ ನಾನು ಈ ಮನೆಗಿದ್ದೆ, ಮನೆ ನಂದೆ, ನಾ ಬರ್ಕೊಡ್ತೆ, ಇದು ಪೂರ ನಿಮ್ಮ ಹೆಸ್ರಿಗೆ ಮಾಡ್ಕೊಂಡು ಏನು ಬರ್ಕೊಡ್ತೆ, ನೀವು ಶಂಕರನಾರಾಯಣ ನಿಮ್ಮ ಹೆಸ್ರಿಗೆ ಮಾಡ್ಕೋಬೇಕಾಗ್ತ ನಿಮ್ಮ ಹತ್ರ ಆತಿಲ್ಲ. ಒಂದು ಚೀಟಿಗೆ ಹೆಸ್ರು ಬಂದ್ರೆ ಆತಿಲ್ಲ.
ಏನು ನನಗೂ ಅರ್ಥ ಇಲ್ಲ, ಮಾತಿಗೆ ಅರ್ಥ ಇಲ್ಲ, ನನಗೆ ಗೊತ್ತಿಲ್ಲ.
ಎಂತದಪ್ಪ ನೀವೇನ್
ಮರುಪಾವತಿ ಚೀಟಿ ಅಂದ್ರೆ ಅವ್ರು ಅರ್ಥ ಗೊತ್ತಿಲ್ಲ ಅಂದ್ರೆ ಚೀಟಿಗೆ ಬಂದ್ರೆ ಅತ್ತ.
ಆ ಚೀಟಿ ಪ್ರಕಾರವೇ ದುಡ್ಡು
ಮತ್ತೆ ಎಂತ ಕೊಡ್ಕ ಮರತಿ?
ಮತ್ತೆ ನಿಂಗೆ ಏನು
ಕಟ್ಟೋದು.
ಬ್ಯಾಂಕ್
ಯಾಕೆ ಮಂತ್ಲಿ
ಸಾಲ ತಗೊಂಡು ಬರ್ಕೊಡ್ಬೇಕಾ?
ಅಕೌಂಟ್ ಕೊಡಿ, ಅಕೌಂಟ್ ಪುಸ್ತಕ ಕೊಡಿ, ಅಕೌಂಟ್ ಪುಸ್ತಕ ಕೊಡಿ.
ಸ್ಟೇಟ್ಮೆಂಟ್ ಪ್ರಕಾರ ಇದು ಮಾಡೋದಲ್ದ?
ತೊಂದರೆ ಅಂತದ ಕೊಡುಗೆ? ಬ್ಯಾಂಕ್ ಇತ್ತಂದು ಹೇಳ್ತಾರಲ್ಲ, ಕೊಡುಗೆ ತೊಂದರೆ ಅಂತದ? ಬ್ಯಾಂಕ್ ಇದ್ರ ಮೇಲೆ ಬ್ಯಾಂಕ್ ಅಕೌಂಟ್ ಕೊಡ್ಲಕ್ಕಲ್ಲ.
ನೀವು ನಾವು ಕಟ್ತಿದ್ದನ್ನೆಲ್ಲ ಒಟ್ಟು ಮಾಡಿ ಒಂದು ಮೀಟಿಂಗ್ ಮಾಡಿ, ಅದು ಯಾಕೆ ಮಾಡೋದಿಲ್ಲ?
ಕಡ್ದಿದ್ದರನ್ನೆಲ್ಲ ಒಟ್ಟು ಮಾಡಿ ಮೀಟಿಂಗ್ ಮಾಡೋಕಾತ್ಲ. ಅವ್ರವ್ರ ಮನೆಗೆ ಹೊಯ್ಕೊಂಡು ನಾವು ಇದು ಮಾಡೋದು, ಎಲ್ಲರೂ ಒಟ್ಟು ಮಾಡಿ ಮೀಟಿಂಗ್ ಅಂತ ಮಾಡುತ್ತ. ನಾವೀಗ ವಸೂಲಿ ಬೈತ ಹಂಗೆ ಕಡ್ದಿದ್ದಾರೆ ಮನೆಗೆ ಹೋಗಿ ವಸೂಲಿ ಮಾಡುತ್ತೆ, ವಸೂಲಿ ವಾಪದಷ್ಟೇ. ನಾವೀಗ ಬ್ಯಾಂಕ್ ನಿಮ್ಗೆ ನಿಮ್ಗೆ ಲೋನ್ ಕೊಟ್ಟಿದ್ದಲ್ದ ನಿನ್ನ ಹತ್ರ ಕೆಮ್ಮೈತಿ, ಇನ್ನೊಬ್ರು ಲೋನ್ ಕೊಟ್ಟಿದ್ದು ಇನ್ನೊಬ್ರ ಹತ್ರ ಕೆಮ್ಮತ್ತು.
ಅದೇ ಅಕೌಂಟ್ ಕೊಡಿ, ನಾವು ಕೊಡ್ತು ಅಂತ ಹೇಳ್ತಿತ್ತಲ್ಲ, ನೀವು ಯಾಕೆ ಅಕೌಂಟ್ ಕೊಡೋದಿಲ್ಲ?
ಇಪ್ಪತ್ತು ವರ್ಷದಿಂದ ನಿಮ್ಗೆ ಧರ್ಮಸ್ಥಳ ಅನ್ಯಾಯ ಮಾಡಿತ್ತಂತ ಗೊತ್ತಾಗಿ.
ಏ ಅದು ಇಪ್ಪತ್ತು ವರ್ಷ ಅಲ್ಲ, ಯಾರ್ದು ಅವರು ಅವರ ಅನ್ಯಾಯ ಮಾ ಅನ್ಯಾಯ ಮಾಡ್ದಲ್ಲ. ನಾಳೆಗೆ ನೀವೇ ಅನ್ಯಾಯ ಮಾಡಿತ ನಾ ಹೇಳ್ತಿದ್ರೆ ನೀವು ಅನ್ಯಾಯ ಮಾಡು ಮಾಡ್ದಿಲ್ಲ ನಾನು ಬಿಡೋದಿಲ್ಲ, ನೀವು ಹಿಡ್ಕಂತ್ರಿ.
ಹ್ಮ್.
ಅವರಿಗೆ ಇಡೀ ಊರಾಗೆ ಹೇಳ್ತಾ ಹೇಳ್ತಾ ತಿರುಗ್ತಿದ್ರು, ಹೇಳ್ತಾ ತಿರುಗ್ತಿದ್ರು. ಅವ್ರು ಅನ್ಯಾಯ ಮಾಡೋದಲ್ದಿರಿ ವೀರೇಂದ್ರ ಹೆಗ್ಡೆಯವ್ರು ಹೋಗಿ ಅವ್ರನ್ನ ಹಿಡ್ಕೆ ಅಂತಿಲ್ಲ.
ಯಾರನ್ನ
ಯಾರು
ಏ ಅನ್ಯಾಯ ಮಾಡಿರ ಅನ್ಯಾಯ ಮಾಡಿರ ಅಂದ್ರೆ ಇಡೀ ಊರು ಎಬ್ರೇ ಒಳಗಾಕತ್ ಪ್ರಶ್ನೆ ಬತ್ತಿಲ್ಲ.
ನಿನ್ನೆ ಇಬ್ರೇ ಹಂಗ ಒಳಗಾಕ್ರಲ್ಲ, ಯಾರನ್ನ?
ಅದು ಒಂದು ಮನೆ ಹಿಡ್ಕೊಂಡು ಕೂಕಂಬ
ಇಬ್ರೇ ಇಬ್ರೇ ಹಂಗಲ್ಲ ಸ್ಟೇಷನಿಗೆ ಬಂದು ಮುಚ್ಚಳಿಕೆ ಬರ್ಸ್ಕೊಂಡ್ ಬಿಟ್ರಲ್ಲ.
ಅಲ್ಲ ಮುಚ್ಚಾಕಿ ಬರ್ಕೊಂಡ್ರೆ ನಾವು ಅಲ್ಲೋಗಿ ಕಾಣಲಿಲ್ಲ. ನಿನ್ನೇನೋ ಪೇಪರಿಗೆ ಹಾಕಿ ಕೊಟ್ಟಿರಿ, ಪೇಪರ್ಗೆ ಹಾಕಿ ಕೊಡೋದು ನಿಜ ಅಂದ್ರೆ ಯಾವ ಗ್ಯಾರಂಟಿ
ಅಯ್ಯೋ ರಾಮ, ನಿಮ್ಮಷ್ಟು ಮುಗ್ದ್ರು ಯಾರಿಲ್ಲಪ್ಪ.
ಇಲ್ಲ. ನಮ್ಮ ಸಮುದಾಯ ಯಾವುದು ನಿಜ ಅಂತ ನಮ್ಕೊಂಡು ಬೇಡ ಮರ.
ನಿಮ್ಮಷ್ಟು ಯಾವ್ದು ಸತ್ಯ ಯಾವ್ದು ಅಸತ್ಯ.
ವೀರೇಂದ್ರ ಹೆಗ್ಡೆಯವ್ರ ಸುದ್ದಿ ಆ ನಮ್ನಿ ಹೇಳಕತ್ತಿರ್ತಾರಲ್ಲ, ಅವ್ರು ಸತ್ಯ ಹೌದಾರ ಅವ್ರು ಹೋಗಿ ಕೇಳಕ್ಕಲ್ಲ ಅವ್ರನ್ನ.
ಹ್ಮ್
ನಾನೇ ನಮ್ಮ ಅಧ್ಯಕ್ಷರ ಸುದ್ದಿ ಬಾಯಿ ಬಂದ ಪೋಯ್ದೆ, ಅಧ್ಯಕ್ಷ ನಾನು ಬಿಡ್ತಾರ?
ಹ್ಮ್
ಯಾಕೆ ನಾನು ತಪ್ಪು ಮಾಡಲ್ಲ, ನಾ ಕರೆಕ್ಟ್ ಇದ್ದೆ, ನಾನು ಯಾಕೆ ಕೇಳ್ತೇನೆ, ನಾನು ನನ್ ಕೇಳ್ತಿಲ್ಲ ಇವ್ರ?
ಹ್ಮ್.
ಹಾಂ, ಅದೇ ಹಾಗೆ ವೀರೇಂದ್ರ ಹೆಗ್ಡೆಯವ್ರ ಸುದ್ದಿ ಇಡೀ ಊರು ಹೇಳ್ಕತ್ತಿರ್ಗತ್ತಲ್ಲ ಮಾರ್ರೆ, ಅದೆಂತಕ್ಕೆ ಆ ವೀರೇಂದ್ರ ಹೆಗ್ಡೆಯವ್ರು ಹೋಯ್ಕೊಂಡು ನನ್ನ ಸುದ್ದಿ ಅಂತ ಕೇಳ್ತೇನೆ, ನೀನು ಕೇಳುದಿಲ್ಲ.
ಆ ವೀರೇಂದ್ರ ಹೆಗ್ಡೆ ಅವ್ರ ಬಗ್ಗೆ ಮಾತಾಡುವಷ್ಟು ದೊಡ್ಡವರಾಗಿ ಬಿಟ್ರಿ ಇವರೆಲ್ಲ.
ವೀರೇಂದ್ರ ಹೆಗ್ಡೆ ಬಗ್ಗೆ ಮಾತು ಬೇಡ, ಯಾಕಂದ್ರೆ
ಅಲ್ಲ ನೀವು ಹೇಳ್ತಿರೋದು ಹಾಗೆ,
ಹಂಗ ಮಾತಾಡ್ಕೊ
ಅದ್ರ ಬಗ್ಗೆ ಮಾತಾಡೋ ಯೋಗ್ಯತೆ ನಮ್ಗೆ
ಆಗಲ್ಲಮ್ಮ, ನೀವು ಲೋನ್ ತಗೊಂಡು ನಿಮ್ಗೆ ಕೊಡ್ಬೇಕು,
ನೀವು ಲೋನ್
ಯಾರಿಗೂ ಇಲ್ಲ.
ಮತ್ತೆ
ಹಾ, ಅದು ನಮ್ಗೆ
ತಗೊಂಡದ್ದು ಲೋನ್ ಕೊಟ್ಟು
ಯಾರ ಅಂತ ಹಾ,
ನಮ್ಗೆ
ಎಷ್ಟೇ ನಿಮ್ಗೆ
ಯಾರಿಗೂ ಇಲ್ಲ.
ಆ
ಅದು ಅವ್ರ
ಯಾರಿಗೂ ಅವ್ರ ಬಗ್ಗೆ ಮಾತಾಡೋ ಯೋಗ್ಯತೆ
ಲೋನ್ ತಗೊಂಡ್ ಬಗ್ಗೆ ಈ ವಿಷಯ
ಬಗ್ಗೆ ಇವ್ರ ಬಗ್ಗೆ ಎಲ್ಲ
ಇಲ್ಲ. ಅವ್ರ
ಮಾತಾಡಿದ್ದೀನಿ ನಾನು, ವೀರೇಂದ್ರ ಹೆಗ್ಡೆ
ಬೇಡ.
ವಿಷಯ ಬೇಡ.
ಬಗ್ಗೆ ಮಾತಾಡಿದ್ರಾ?
ಅವ್ರು ಹೇಳೋದಂಗೆ ಮೇಡಮ್ ಹೇಳ್ರಲ್ಲ ಹೇಳ್ದೆ ಅಷ್ಟೇ.
ಅದೇ ವೀರೇಂದ್ರ ಹೆಗ್ಡೆ ಬಗ್ಗೆ, ದೇವ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಬಗ್ಗೆ, ದೇವ್ರ ಬಗ್ಗೆ ಎಲ್ಲ ಮಾತಾಡೋ ಯೋಗ್ಯತೆ
ವೀರೇಂದ್ರ ಹೆಗ್ಡೆ ಮೇಡಮ್ ಮಾತಾಡ್ಲಿಲ್ಲ, ನೀವೇ ಮಾತಾಡ್ತಿರೋದೇನಂತ
ಅವ್ರು ಹೇಳ್ರ
ನಮ್ಗಿಲ್ಲ, ಬೇಡ.
ಏನಂತ
ಅದೆಲ್ಲ ಬಗ್ಗೆ ಯಾಕೆ ಹೇಳ್ತಿದ್ರಿ?
ಈಗ ಏನು ನೀವು ಸಾಲ ತಗೊಂಡಿರಿ, ಅದಕ್ಕೆ ಕೊಟ್ರಿ ಅಲ್ಲ ನಮ್ಗೆ, ಅಷ್ಟು ಮಾತ್ರ ಹೇಳಿ ಸಾಕು, ಬೇರೆ ಏನು ಬೇಡ.
ಸಾಲ ಕೊಟ್ಟುದಿಲ್ಲ ನಾವು ಹೇಳ್ದ,
ಅಂತ ಕಟ್ಟೇನು ಮೂರು ವಾರ, ನಿಮ್ಗೆ ಮೂರು ವಾರ ಆಯ್ತು ಮಾಡಿ ನಾಲ್ಕು ವಾರ ಆಯ್ತಲ್ಲ, ಕಟ್ಟಿ ಅಷ್ಟೇ,
ನೀವು ಕಟ್ಟಬೇಕಾದ್ರೆ ಏನ್ ಮಾಡ್ಬೇಕು ಅದನ್ನ ಹೇಳಿ.
ನಮ್ಗೆ ಅಕೌಂಟ್ ಪುಸ್ತಕ ಕೊಡಿ, ಕೊಡ್ತು
ಮತ್ತೇನಿಲ್ಲ, ಬೇರೆ ವಿಷಯಗಳು ಬೇಡ.
ಯಾವ ತರ ಅಕೌಂಟ್ ಬುಕ್ ಅದು ಆಗುತ್ತೆ ಮೇಡಮ್? ಆ ಥರ
ಬ್ಯಾಂಕಿಂದ ಅಕೌಂಟ್ ಪುಸ್ತಕ ಕೊಡಿ.
ಏನ್ ಕೇಳಿ
ನಿಮ್ಗೆ ಯಾವ ತರ ಅಕೌಂಟ್ ಬುಕ್ ಬೇಕು ಹೇಳಿ?
ಅಲ್ಲ ನಮ್ಮ ಸಂಘದಿದ್ದೆ ಸಂಘ ದುಡ್ಡು ಬ್ಯಾಂಕಿಗೆ ಗೊತ್ತಂತ್ರಿ ಅಲ್ದ?
ಹಾ
ಹಾಂ,
ಒಂದು ರಿಕ್ವೆಸ್ಟ್ ಲೆಟರ್ ಬರ್ದು ಕೊಡಿ, ಒಂದು ವೈಟ್ ಶೀಟ್ ಕೊಡಿ, ಒಂದು ಬರ್ದು
ಹಾ ಬ್ಯಾಂಕಿಗೆ ಹೋಗ್ಬೋದಾ?
ನಾವು ನೀವು ನಾವು ವೈಟ್ ಶೀಟಿಗೆಲ್ಲ ಸೈನ್ ಹಾಕುದಿಲ್ಲ.
ಸೈನ್ ಹಾಕಿ, ಸೈನ್ ಹಾಕಿ, ಸೈನ್ ಹಾಕಿ ಬರ್ದು ಕೊಡಿ. ನೀವು ಕೇಳಿದನ್ನು ಕೊಡುವ ಕೇಮ ಆತಕೇಮ ಪಾಸ್ಬುಕ್.
ನಾವೆಲ್ಲ ಸಂಘದವ್ರನ್ನ ಕೇಳಿ ಕೊಟ್ಟು ನೀವೆಲ್ಲ ವೈಟ್ ಚೀಟಿ ಬ ಬರ್ಕೊಡಿ ನಾ ಸೈನ್ ಹಾಕೋದು. ನೀವು
ಸಂಘದಂಗೆ ಇವ್ರ ಸಂಘದಂಗೆ ಎಷ್ಟು ಜನ ಕಟ್ಟುದಿಲ್ಲ?
ಇಬ್ರಿಬ್ರೆ ಇವ್ರ ಸಂಘದಲ್ಲಿ ಇವರು ಒಬ್ಬರೇ ಅಲ್ಲ, ಇಬ್ರು ಹಾಗೆ
ಇಬ್ರು ಲಲಿತಾ
ಇಬ್ಬರು ಇಬ್ಬರು
ಹಾ, ನೀವಿಬ್ಬರು ಮತ್ತೆ ಉಳಿದವ್ರು ಕಟ್ತಾರಲ್ಲ, ಅವ್ರು ಏನ್ ಕೇಳ್ತಾ ಇಲ್ಲ, ಅವ್ರಿಗೆ ನಂಬಿಕೆ ಐತೆ ಕಟ್ತಿದ್ರು.
ಶ್ಯಾಮಲ ಮತ್ತು
ಹ್ಮ್.
ನಾವು ನೀವು ನೀವು ಬರೋದು ದಂಡ, ನಾ ಸೈನ್ ಹಾಕುದಿಲ್ಲ.
ಅಲ್ಲ, ನೀವು ಪಾಸ್ಬುಕ್ ಬೇಕಂದ್ರೆ ಬ್ಯಾಂಕಿಗೆ ಕಳಿಸ್ಕಲ್ಲ ನಾವು.
ಬ್ಯಾಂಕಿಗೆ ನೀವು ನಾನು ನಾವು ಒಬ್ಬರು ಸೈನ್ ಹಾಕಿರಲಿಲ್ಲ, ಬ್ಯಾಂಕಿಗೆ ಕಳ್ಸ್ತಂದು ಯಾವ ಗಂಟೆ ನಂದು ಎಂತ ಬೇಕಾದ್ರೂ ಮಾಡಿರ್ತೀವಿ,
ಅಲ್ಲ, ನಿಮ್ದು ನೀವು ಅದೇ ತರ ಬರೆದು ಸೈನ್ ಹಾಕೊಡಿ ನಮಗೆ. ನಮ್ಮ ಬ್ಯಾಂಕಿನ ಪಾಸ್ಪೋರ್ಟ್ ಬ್ಯಾಂಕ್ ಇಂಥ ಸಂಘದಲ್ಲಿ ಇಂಥ ನಿಮ್ಮದು ಹೆಸರು ಹಾಕಿ ನಿಮ್ದು ಅದು ಅಂದ್ರೆ ನಿಮ್ಮೊಂದು ಮನವಿ ಕೊಡಿ, ಮನವಿ ಟೈಪ್.
ನೀ ಬರ್ಕೊಡು, ನೀನೇ ಬರ್ಕೊಡ, ನೀ ಬರ್ಕೊಟ್ರೆ ಸೈನ.
ಆ ರಿಕ್ವೆಸ್ಟ್ ಇಟ್ಟೆ ನಾವು ಬ್ಯಾಂಕಿಗೆ ಕೊಡ್ಬೇಕಲ್ಲ.
ನೀವೇನು ಸುಮ್ಮನೆ ಬರ್ಕೊಡ್ ಬೇಡ, ನಿಮ್ಗೆ ವೈದ್ಯರು ಹಾಕೋದ್ರೆ ಹಾಗೆ
ನಾವು ಸೈನ್ ಹಾಕುದಿಲ್ಲ.
ಬರ್ದು ಬರ್ದು ಕೊಡಿ, ಬರ್ದು
ಮನವಿ ಮನವಿ ಬರ್ಕೊಡಿ.
ನೀವು ವಯಸ್ಸಿ
ಕೊಡಿ ಮೇಡಮ್,
ಹಾ
ಆ
ಬರ್ದು ಕೊಡಿ.
ಹಾ ನೀವು ಬರ್ಕೊಡಿ.
ನನಗೆ ನನಗೆ ನಮ್ಮ ಪ್ರಮಾಣ
ಬಂದು ಕೊಟ್ಟಿ ಕೊಟ್ಟಿಗೋಯ್ನಿ, ನಾನು ಇವ್ರಿಗೆ ಮುಡಿಸ್ತೆ ಸೈನ್ ಹಾಕಿ ಈ ಮೇಡಮ್.
ಯಾರಿಗೆ ಈ ಸೈನ್ ಹಾಕಿ
ಸೈನ್ ಹಾಕಿ ಈಗ ಕೊಡುದಿಲ್ಲ ನಾನು.
ಬ್ಯಾಂಕಿಗೆ ಕಳಿಸ್ಕಲ್ಲ, ಅದು ಬ್ಯಾಂಕಿಗೆ ಕಳಿಸ್ಕಲ್ಲ, ಆಯ್ತು ಕೊಡುವ.
ಸದಸ್ಯ ನಮ್ಮ ಸದಸ್ಯ ಈ ಸಲ ಗೆಲ್ತೀರ ಅಂತ ಅವ್ರಿಗೊಂದು ಗೊತ್ತಾಗಬೇಕಲ್ಲ, ಅದೇ
ನೀವು ಸಾಕ್ಷಿ ಸಮೇತ ಒಯ್ ಬಂದ್ರೆ ನಾವು ಕೊಟ್ಟತ್ತಲ್ಲ,
ಆ
ಕೊಡಿ.
ಸಾಕ್ಷಿ ಸಮೇತ ಒಯ್ತು ಕೊಡಿ ನೀವು ನಮಗೆ.
ಬ್ಯಾಂಕಿಗೆ ಎಲ್ಲರೂ ಕೇಳುದಿಲ್ಲಲ್ಲ ಈಗ.
ಯಾರು ಕೇಂತಿಲ್ಲ,
ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಗೆ ಈಗ ಎಷ್ಟು ಸ ಈಗ ನಮ್ಮಲ್ಲೇ ಇವಾಗ ಮೂರ್ ಸಾವಿರ ಸಂಘ ಇತ್ತು, ಅವರೆಲ್ಲ ಕೇಳ್ತಿದ್ರ?
ಯಾರು ಕೇಂತಿಲ್ಲ, ಯಾರು ಬ್ಯಾಂಕ್ ಅಕೌಂಟ್ ಕೇಳ್ತಿಲ್ಲ, ನಾನು ಒಬ್ಬಳೇ ಕೇಳಿದ್ದೆ.
ಯಾರು ಕೇಳ್ತಾರೆ? ಹ್ಮ್ ಹ್ಮ್ ಅಲ್ಲ, ನೀವು ಕೇಳೋರು ಕೆಲವರು ಇದ್ದೀರಿ, ಅದು ಕೊಡಿ ನೋಡುವ. ನಾನು ಅಧ್ಯಕ್ಷ ನಾನು ಇವ್ರಿಗೆ ಬ್ಯಾಂಕಿಗೆ ಹೇಳಿ ಹಾಕ್ತೀನಿ, ಅಲ್ಲೊಂದು ಪಾಸ್ಬುಕ್ ಮಾಡಿಸ್ಬೋದು.
ಅಷ್ಟೇ ಅಷ್ಟೇ ಮಾತಾಡ ಮಾತಾಡ. ಹ್ಞೂ ಕೊಡಲಿ. ಸಂಘದ ಪಾಸ್ ಪುಸ್ತಕ ಕೊಡುವ ವ್ಯವಸ್ಥೆ ಆಗಲಿ ಆಗಲಿ, ಅದೊಂದು ಆಗಿ ವ್ಯವಸ್ಥೆ.
ಹಾಂ ಹಾಂ
ನಮ್ಮ ಬ ಬ ಸಂಘದ ಪಾಸ್ ಪುಸ್ತಕ ಕೊಟ್ಟಾಗಿದ್ದು ಬ್ಯಾಂಕಿಗೆ ಕೊಡ್ತೇವೆ ನಾವು ಆ ಸಲ ಹೇಳಿದಲ್ದ.
ಆವಾಗ ಕ್ಲಿಯರ್ ಆಗುತ್ತೆ, ಅವಾಗ ಸಮಸ್ಯೆ ಕ್ಲಿಯರ್ ಆಗುತ್ತೆ ನೋಡು.
ಧರ್ಮಸ್ಥಳ ಬ್ಯಾಂಕಿಗೆ ಹೋಗಿ ಕಟ್ಟಿ ಬರ್ತಿರುವ ಬ್ರಾಂಚ್ ಇರುದು ಧರ್ಮಸ್ಥಳದಲ್ಲ, ಧರ್ಮಸ್ಥಳದಲ್ಲಿ ಪಾಸ್ಬುಕ್ ತರಿಸಿ ಕೊಟ್ಟೆ.
ಹಾಂ, ಹಂಗೆ ಮಾಡಿ, ಅಲ್ಲೇ ಕಟ್ಟಿ, ಅಲ್ಲಿ ಅಲ್ಲೇ ಹಾಗೆ ಕಟ್ಟಿ ಬನ್ನಿ.
ಈ ನಮ್ದು ಇಲ್ಲ, ಇಲ್ಲಿಂದ ಕೊಟ್ಟ ದುಡ್ಡು ಧರ್ಮಸ್ಥಳಕ್ಕೆ ಹೋಗ್ದ?
ಧರ್ಮಸ್ಥಳದ ಧರ್ಮಸ್ಥಳ ಬ್ರಾಂಚ್, ಧರ್ಮಸ್ಥಳ ಅಂದ್ರೆ ದೇವಸ್ಥಾನ ಅಲ್ಲ. ಈ ಅಕೌಂಟ್ ಎಲ್ಲ ಇರುದು ಧರ್ಮಸ್ಥಳದಲ್ಲಿ ಬ್ರಾಂಚ್ ಅದು ಎಲ್ಲ.
ದೇವಸ್ಥಾನ ಅಲ್ಲ ನಮ್ಗೆ ಗೊತ್ತಿತ್ತು, ಧರ್ಮಸ್ಥಳ ಹೆಸರು ಅದಷ್ಟೇ.
ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆದು ಎಲ್ಲ ಅಕೌಂಟ್ ಇರುದು ಧರ್ಮಸ್ಥಳ ಬ್ಯಾಂಕ್ ಆಫ್ ಬರೋಡದಲ್ಲಮ್ಮ. ಹ್ಮ್ ಅಲ್ಲಿಗೆ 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 ಕಟ್ತೀರಾ ಆದ್ರೆ ನಿಮ್ ಪಾಸ್ಬುಕ್ ಕೊಡು
ಈಗ ಯಾ
ನಮ್ಮ ಬ್ಯಾಂಕಿಂದ ಪಾಸ್ ಪುಸ್ತಕ ಬಂದು ಸೇರಪ್ಪ.
ಅಷ್ಟೇ ಕೊಡುವ. ಕಡೆ ಕಟ್ಟುದು ಎಲ್ಲ
ನೀವು ಎಲ್ಲಿ ಕಟ್ತೀರಿ ಆಮೇಲೆ ಅದನ್ನು? ಬ್ಯಾಂಕಿಗೆ ಹೋಗಿ ಕಟ್ತೀರಾ?
ಅದನ್ನು ಹೇಳಿ, ಅದನ್ನು ಹೇಳಿ ಬರೆದು ಕೊಟ್ರೆ ನಾನು ತರಿಸ್ಕೊಡ್ತೇನೆ, ಏನ್ ತೊಂದರೆ ಇಲ್ಲ ನನಗೆ.
ಸಾಲ ಎಂಟ್ರೆ, ಸಾಲ ತಗದು ಎಂಟ್ರೆ, ನಾವು ಕೊಡ್ತಾ ಇರೋ ಪೂರ ಎಂಟ್ರೆ ಬರ್ಕ ಪಾಸ್ ಪುಸ್ತಕ.
ಮಾತಾಡಿ.
ಪಾಸ್ ಪುಸ್ತಕ ಕೊಟ್ಟರೆ ಮೇಲೆ ಅದರಲ್ಲಿ ಎಂಟ್ರಿ ಇದ್ದೇ ಇರುತ್ತೆ ನಿಮಗೆ. ಹಾಂ, ಹಳೆ ಹಿಂದಿಂದ ಆಗುದಿಲ್ಲ ಇನ್ಮೇಲೆ ಆಗುದಿಲ್ಲ.
ಹೊಸ ಲೋನ್ ಮಾತ್ರ ಎಂಟ್ರಿ ಆಯ್ತಾ, ಹಳೇದೆಲ್ಲ ಪಾಸ್ಬುಕ್ ಎಲ್ಲ ಹಾಗೆಲ್ಲ ಮಾಡೋದಿಲ್ಲ.
ಸರ್ ಮೊಬೈಲ್
ಈಗ ನಾವು ಸುಮ್ಮನೆ ಇವ್ರಿಗೆ ಹೇಳಿ ಹೊರ ಇಲ್ಲ.
ಬರೀ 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 ಬರ್ಕೊಂಡು ನಾನಂತ ಬರೀ ಹೇಳ್ತಾರೆ.
ಅದು ಹಳೇದು ಈಗ ಮೂರು ಲಕ್ಷ ಲೋನ್ ತಗೊಂಡ್ರಲ್ಲ ಸರ್, ಅಲ್ಲಿಂದ ರೀಸೆಂಟ್ ಎಂಟ್ರಿ ಕೊಡ್ಲ ಪಾಸ್ಬುಕ್ ಬೇಕಂತ್ರಲ್ಲ. ಹ್ಞೂ ಹ್ಞೂ ಇದಕ್ಕೆ ಬ್ಯಾಂಕ್ ಮ್ಯಾನೇಜರ್ ಬರೀ.
ಒಂದೊಂದು ಶರಾವತಿ ಸಂಘಕ್ಕೆ ಮಾತ್ರ ಅದ,
ಹ್ಞೂ
ಹ್ಞೂ ನೀವು ಕೇಳೋರಿಗೆ ಮಾತ್ರ ಮೇಡಮ್,
ಶರಾವತಿ ಸಂಘಕ್ಕೆ.
ಕೇಳೋರಿಗೆ ಮಾತ್ರ ಬೇಕು, ಕೇಳಿದವರಿಗೆ ಯಾಕೆ ಬೇಕು ಕೊಡೋದು?
ಕೇಳೋರಿಗೆ ಮಾತ್ರ. ಹ್ಞೂ ಬ್ಯಾಂಕ್ ಮ್ಯಾನೇಜರ್,
ಕೊಡುದಿಲ್ಲ. ಯಾಕೆ ಸುಮ್ಮನೆ ಯಾಕೆ? ಅವರಿಗೆ ಅವಶ್ಯಕತೆ ಇಲ್ಲ.
ಹಾಂ ಹಾಂ,
ಅವರಿಗೆ ಇದನ್ನ ನಮ್ಮ ಸಂಸ್ಥೆ ಮೇಲೆ ನಂಬಿಕೆ ಇತ್ತು, ಅವ್ರು ಹಿಂಗೆ ಕಟ್ಕೊಂಡು ಹೋದ್ರು.
ನಾವು ನಂಬಿಕೆ ಇಲ್ಲ ಅಂತ ಹೇಳಿಲ್ಲ, ನಮ್ಗೆ
ನಂಬಿಕೆ ಇಲ್ಲದವ್ರು ಮತ್ತೆ ಕೇಳುದಲ್ಲ ಇವಾಗ
ಮ್ಯಾನೇಜರ್
ಹಾಂ bank manager, Bank of Baroda Dharmasthala branch, Bank of Baroda Dharmasthala branch,
ನೀವು ಕಟ್ಟದೇ ಇರೋದಲ್ಲ. Bank of Baroda. ಒಟ್ಟಾರೆ ನಮ್ಗೆ ಸಂಘ ತಕೊಂಡು ಒಂದು clear ಮಾಡಿ ಸಾಕು, ಆಮೇಲೆ ಬೇಕಾ ಏನ್ ಬೇಕಾದ್ರೂ ಮಾಡ್ಕೊಳ್ಳಿ. ನಮಗೆ ಈ ಸಲ ಒಂದು ಒಕ್ಕೂಟದ ಅಧ್ಯಕ್ಷ ಆದಕ್ಕೆ ನಮ್ಮ ಮರ್ಯಾದೆ ಇಡೀ ಕರ್ನಾಟಕದ ಎಲ್ಲ ಕಡೆ ಹರಾಜು ಹಾಕ್ಬಿಟ್ರಿ ಈ ವರ್ಷ.
ನಾವು ನಿಮ್ಮನ್ನು ದೂರುದಿಲ್ಲ.
ನಮ್ಮ ಒಕ್ಕೂಟ ಅಧ್ಯಕ್ಷ ಆದಕ್ಕೂ ವಲಯ ಅಧ್ಯಕ್ಷ ಆದಕ್ಕೂ ನನ್ನನ್ನು ಒಟ್ಟಾರೆ ಈ ಸಲ ಒಂದು ಬಲಿ ಕೊಟ್ಬಿಟ್ರಿ ಎಲ್ಲ ಸೇರಿ, ಒಕ್ಕೂಟದವರೆಲ್ಲ ಸೇರಿ. ಒಕ್ಕೂಟದವ್ರು ಎಲ್ಲರನ್ನ ಹೇಳೋದಿಲ್ಲ, ಕೆಲವರು ಒಂದು ಹತ್ತು ಎಂಟತ್ತು ಜನ ಸೇರಿ ನೋಡುವ ಏನಾಗುತ್ತೆ ಅಂತ.
Dharmasthala branch.
ನಾವು ಸಂಘದಾಗ ಇಬ್ಬರು ಸಾಲ ಕೊಟ್ಟುದಿಲ್ಲ.
ಇಲ್ಲಿ ಸಂಘದ ಹೆಸರಿನಲ್ಲಿ ನಿಮ್ಮ ಇಬ್ಬರ ಹೆಸರು ಹಾಕುವ, ಅವರಿಂದ ಸೈನ್ ತಗೊಳ್ಳುವ,
ಇಬ್ಬರು ಹೆಸರು ಇಬ್ಬರಿಗೆ ಹಾಕು, ಇಬ್ಬರು ಹೆಸರು ಹಾಕು, ಇಬ್ಬರು ಹೆಸರು ಹಾಕು.
ರಿಂಗ ರಿಂಗ.
ಅವರಿಗೂ ಬೇಕಲ್ಲ ಮಲ್ಲಿಕಾ ಮತ್ತು ಹಾಂ ಸಂಘದ ಹೆಸರು.
ಅಲ್ಲ, ತಂಡದ ಹೆಸರು ಹಾಕಿ ಅವ್ರ ಇಬ್ಬರು ಹೆಸರು ಹಾಕಿ, ತಂಡದ ಹೆಸರು ಜಿ I D ಹಾಕಿ ಅವ್ರ ಹೆಸರು ಹಾಕಿ.
ಹ್ಞೂ
ಮೇಡಮ್ ಕೂತ್ಕೊಳ್ಳಿ.
ಇವ್ರ ಲಗೇಜ್ ಗಾಡಿಯಲ್ಲಿ ಎಲ್ಲ ಆಟ ಕೂತ್ಕೊಳ್ಬೇಕು ಮಾರ, ವಿಶ್ವಾಸ ಇಲ್ಲದವರು ಮನೆಯಲ್ಲಿ. ಬರ್ದ್ರಾ?
ಹ್ಞೂ
ಹ್ಞೂ ಸಂಘದ ಪಾಸ್ಬುಕ್ ನೀಡುವ ಬಗ್ಗೆ ವಿಷಯ.
ಹ್ಞೂ ಹ್ಞೂ ಬರೀರಿ ಇಲ್ಲಿ ಕಲ ಬ್ಯಾಂಕ್ ಆಫ್ ಬರೋಡದ ಸದರಿ ಮೇಲ್ಕಂಡ ವಿಷಯಕ್ಕೆ ಸಂಬಂಧಪಟ್ಟಂತೆ
ಹ್ಞೂ ಬರ್ತಿ ತಗೋರಿ ಅಂತ.
ಹ್ಞೂ ಸದರಿ ಸಂಘದ
ಗುಂಡಿನ ತಗೋ.
ಈಗ ಹೇಳಿ ಇವರಿಬ್ಬರದ್ದು ಹೆಸರು ಹಾಕಕ್ಕ?
ಇಬ್ಬರದೇ ಇಬ್ಬರೇ ಸಾಕು.
ಅಲ್ಲ, ಇವ್ರ ಗಂಡಂದು ಇತ್ತಲ್ಲ.
ಅಲ್ಲ, ಅವ್ರದ್ದು ಅವ್ರ ಸಂಘ ಬೇರೆ ಕೊಡಿ, ಇವ್ರ ಸಂಘ ಮಾತ್ರ ಸಾಕು.
ಅವ್ರ ಸಂಘ ಬೇರೆ ಮೇಡಮ್, ಅವ್ರದ್ದು ಎರಡು ಲಕ್ಷ ರೂಪಾಯಿ ಅಲ್ವಾ?
ಹಾಂ, ಅವ್ರ ಸಂಘ ಬೇರೆ ಬೇರೆ ಕೊಡಿ.
ಹಾಂ
ಇವರಿಬ್ಬರ ಹೆಸರು ಮಾತ್ರ ಕೊಡಿ, ಇಬ್ಬರು ಮಾತ್ರ ಕಟ್ಟಿದ್ದಾರೆ, ಅವ್ರ ಇಬ್ಬರ ಹೆಸರು ಮಾತ್ರ ಹಾಕಿ ಸಾಕು. ಮತ್ತೆ ಉಳಿದ ಸಮಸ್ಯೆ ಇಲ್ಲ, ಅವ್ರು ಕಟ್ಕೊಂಡು ಹೋಗ್ತಾರೆ, ಅವ್ರು ಯಾರು ಸಮಸ್ಯೆ ಇಲ್ಲ.
ಹ್ಞೂ ಹೆಸರಲ್ಲಿ ಬರೀರಿ, ಇವ್ರ ಹೆಸರು ಬರೀರಿ. ಹ್ಞೂ
M I D.
M I D ಎಷ್ಟು ಮಲ್ಲಿಕನಿಂದ ನಾಲ್ಕಲ್ಲ?
ನಾಲ್ಕು. ಹ್ಞೂ
ಲಲಿತಕ್ಕಂದ ಒಂಬತ್ತಾ?
ಹ್ಞೂ ಹಾಂ.
ಒಂಬತ್ತಲ್ಲ ಲಲಿತ ಇವರಿಗೆ ಮೇಡಮ್.
ಹ್ಞೂ ಇವರಿಗೆ ಬ್ಯಾಂಕ್ ಆಫ್ ಬರೋಡಾದ ಬ್ಯಾಂಕ್ ಆಫ್ ತಮ್ಮ ಬ್ಯಾಂಕ್ ಶಾಖೆಯಲ್ಲಿ ಅಂತ ಬರೆದ್ರು ಅಡ್ಡಿಲ್ಲ. ಬ್ಯಾಂಕ್ ಶಾಖೆಯಲ್ಲಿ ಸಂಘದ ಖಾತೆ ಇದ್ದು ಸದ್ರಿ ಸಂಘದ ಬ್ಯಾಂಕ್ ಪಾಸ್ಬುಕ್
ಪಾಸ್ಬುಕ್
ಹ್ಞೂ ಪಾಸ್ಬುಕ್ ಬಗ್ಗೆ ಬೇಡಿಕೆ ಸಲ್ಲಿಸಿದರು. ಬರೀ ಸದ್ರಿ ಅವರಿಗೆ ಕಲೆಕ್ಷನ್ ಬ್ಯಾಂಕ್ ಆಫ್ ಬರೋಡಾದ ಬ್ಯಾಂಕ್ ಆಫ್ ಬರೋಡಾದ ಪ್ರತಿ ತಿಂಗಳು ಕೊಡುವ ಬ್ಯಾಂಕ್ ಸ್ಟೇಟ್ಮೆಂಟ್ ಬಗ್ಗೆ ಬ್ಯಾಂಕ್ ಸ್ಟೇಟ್ಮೆಂಟ್ ಬಗ್ಗೆ ಹಾಗೂ ಬ್ಯಾಂಕಿಗೆ ಜಮೆ ಆಗುವ ಬಗ್ಗೆ ಕೂಡ ಅಪನಂಬಿಕೆ ಇದ್ದು, ಬ್ಯಾಂಕ್ ಸ್ಟೇಟ್ಮೆಂಟ್ ಬಗ್ಗೆ ಮತ್ತು ಇವರು ಕಟ್ಟಿದ ಮೊತ್ತ ಬ್ಯಾಂಕ್ ಖಾತೆಗೆ ಜಮೆ ಆಗುವ ಬಗ್ಗೆ ಕೂಡ ಅಪನಂಬಿಕೆ ಇದ್ದು,
ಎದ್ದು.
ಹ್ಞೂ ಅದನ್ನು ಪ್ರಮಾಣೀಕರಿಸಲು ಬ್ಯಾಂಕ್ ಪಾಸ್ ಪುಸ್ತಕ ಬೇಡಿಕೆ ಸಲ್ಲಿಸಿದ್ದಾರೆ. ಇದನ್ನು ಒದಗಿಸಿಕೊಡುವರ ವಿನಂತಿ. ಸರಿಯಾ? ಹ್ಞೂ, ಸರಿ. ಅದು ಅಧ್ಯಕ್ಷರು ತಯಾರು.